ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ನಮ್ಮ ಕಾನೂನು ಸರಣಿಯಲ್ಲಿ ಇವತ್ತು ಮತ್ತೊಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ವಿಚ್ಛೇದನದ ಕೇಸುಗಳನ್ನು ಯಾವ ರೀತಿ ದಾಖಲು ಮಾಡಬೇಕು, ಎಲ್ಲಿ ದಾಖಲು ಮಾಡಬೇಕು, ಯಾವಾಗ ಮಾಡಬಹುದು ಅನ್ನುವ ವಿಷಯದ ಬಗ್ಗೆ. ಕೇಸನ್ನು ಎಲ್ಲಿ ಹಾಕಬೇಕು ಅಂತಕ್ಕಂಥದ್ದು ಮೊದಲೇ ಪ್ರಶ್ನೆ. ಮದುವೆ ಆಗಿರ್ತಕ್ಕಂಥ ಊರಿನಲ್ಲಿ ನೀವು ಕೇಸನ್ನು ಹಾಕಬಹುದು. ನಮ್ಮ ಮದುವೆ ಇಂಥ ಊರಿನಲ್ಲಾಯಿತು, ಅದರಿಂದ ನಾವು ಆ ಊರಿನಲ್ಲಿ ಕೇಸನ್ನು ಹಾಕಿದ್ದೀವಿ ಅಂತ ಹಾಕಬಹುದು. ಅಥವಾ ಗಂಡ ಹೆಂಡತಿಯಾಗಿ ಕಡೆಯದಾಗಿ ಜೀವನ ಮಾಡಿದ್ದಂತಹ ಸ್ಥಳದಲ್ಲಿ ಹಾಕಬಹುದು. ಅಂದರೆ ನನ್ನ ಮದುವೆ ಎಲ್ಲೋ ತಿರುಪತಿನಲ್ಲಿ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ, 15 ವರ್ಷಗಳ ಹಿಂದೆನೋ 20 ವರ್ಷದ ಹಿಂದೆನೋ ಆಗಿರುತ್ತೆ. ಲಾಸ್ಟ್ ಲೀವ್ಡ್ ಆ್ಯಸ್ ಸ್ಪೌಸಸ್ ಅಂತ ಹೇಳ್ತೀವಿ. ಕಡೆಯದಾಗಿ ನೀವಿಬ್ಬರು ಗಂಡ ಹೆಂಡತಿಯಾಗಿ ಯಾವ ಊರಲ್ಲಿದ್ರಿ? ತಿರುಪತಿ ಆದಮೇಲೆ ಮೆಡ್ರಾಸ್ಗೆ ಹೋದ್ವಿ, ಮೆಡ್ರಾಸ್ ಆದಮೇಲೆ ಡೆಲ್ಲಿಗೆ ಹೋದ್ವಿ, ಡೆಲ್ಲಿ ಆದಮೇಲೆ ಬಾಂಬೆಗೆ ಬಂದ್ವಿ, ಆಮೇಲೆ ಹೋಗಿ ಹಾಸನದಲ್ಲಿದ್ವಿ, ಆಮೇಲೆ ಏನೋ ಸಮಸ್ಯೆಗಳು ಬಂತು, divorce ಹಾಕಬೇಕಾಗಿ ಬಂದಿದೆ, ಹಾಸನದಲ್ಲಿ ಹಾಕ್ಬೋದು. ಯಾಕೆ? ನೀವಿಬ್ಬರು ಪತಿ ಪತ್ನಿಯರಾಗಿ ಕಡೆಯದಾಗಿ ಜೀವನ ಮಾಡಿದ ಜಾಗ ಇದು ಎರಡನೇ ಜಾಗ, ಅಲ್ಲಾದರೂ ಹಾಕ್ಬೋದು. ಮೂರನೆಯದು ಎಲ್ಲಿ ಅಂತಂದರೆ, ಹೆಂಡತಿ ಯಾವ ಊರಲ್ಲಿರ್ತಾಳೋ ಆ ಊರಲ್ಲೂ ಸಹ ಕೇಸನ್ನು ಹಾಕ್ಬೋದು. ಅಂದರೆ ವೇರ್ the wife resides, ಆಕೆ ಯಾವ ಊರಿನಲ್ಲಿ ಇದ್ದಾಳೋ ಆ ಊರಿನಲ್ಲೂ ಸಹ ಕೇಸನ್ನು ಹಾಕಬಹುದು. ಇದು ಮೂರು ಜಾಗಗಳು. ಒಂದು ಮದುವೆಯಾದ ಜಾಗ, ಇನ್ನೊಂದು ಲಾಸ್ಟ್ ರಿಸೈಡೆಡ್ ಆಸ್ ಸ್ಪೌಸಸ್, ಮೂರನೇದೇನು ಅಂತಂದರೆ ಹೆಂಡತಿ ಯಾವ ಊರಿನಲ್ಲಿರ್ತಾಳೋ ಆ ಊರಿನಲ್ಲಿ ಕೇಸ್ ಹಾಕ್ಬೋದು. ಗಂಡ ಬೆಂಗಳೂರಲ್ಲಿರ್ತಾನೆ, ಹೆಂಡತಿ ಡೆಲ್ಲಿಲಿರ್ತಾಳೆ, ಹಾಕ್ಬೋದು ಕೇಸನ್ನು. ಎಲ್ಲಿ? ಡೆಲ್ಲಿನಲ್ಲಿ ಹಾಕ್ಬೋದು, ಯಾಕೆಂದರೆ ಹೆಂಡತಿಯಲ್ಲಿರ್ತಾಳೆ ಅಂತ. ಸಾಮಾನ್ಯವಾಗಿ ನಾವೇನು ಸಜೆಸ್ಟ್ ಮಾಡ್ತೀವಿ ಅಂತಂದರೆ, ಗಂಡಸರು ಕೇಸನ್ನು ಹಾಕಬೇಕು ವಿಚ್ಛೇದನಕ್ಕೆ ಅಂತ ಬಂದಾಗ ಹೆಂಡತಿ ಇರುವ ಊರಿನಲ್ಲಿ ಹಾಕೋದೇ ಬೆಟರ್ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಹೆಂಡತಿ ಡೆಲ್ಲಿನಲ್ಲಿರ್ತಾಳೆ ಅಂತ ಇಟ್ಕೊಳ್ಳೋಣ, ಈತ ಬೆಂಗಳೂರಿನಲ್ಲಿ ಕೇಸ್ ಹಾಕಿದರೆ ಆಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಟ್ರಾನ್ಸ್ಫರ್ ಪೆಟಿಷನ್ ಅಂತ ಹಾಕಬಹುದು. ಅಂದರೆ ನಾನು ಒಂದು ರಾಜ್ಯದಲ್ಲಿದ್ದೀನಿ, ನನ್ನ ಗಂಡ ಪ್ರಕರಣವನ್ನು ಮತ್ತೊಂದು ರಾಜ್ಯದಲ್ಲಿ ಹಾಕಿದ್ದಾರೆ, ಹೀಗಾಗಿ ನನಗೆ ಕೇಸನ್ನು ನಡೆಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಓಡಾಟಕ್ಕೆ, ವಕೀಲರನ್ನ ಮೀಟ್ ಮಾಡೋದಕ್ಕೆ, ಕೇಸ್ ನಡೆಸಲಿಕ್ಕೆ ಏನೇನು ಮಾಡಬೇಕು ಆ ಕ್ರಮಗಳನ್ನೆಲ್ಲ ತಗೊಳ್ಳೋದಕ್ಕೆ ನನಗೆ ಕಷ್ಟ ಆಗುತ್ತೆ, ಹೀಗಾಗಿ ಪ್ರಕರಣವನ್ನು ದಯವಿಟ್ಟು ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಿಂದ ದೆಹಲಿಯ ಕೌಟುಂಬಿಕ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿ ಅಂತ ಹಾಕಬಹುದು. ಆಕೆ ಹಾಕಿದಾಗ ಸುಪ್ರೀಂ ಕೋರ್ಟ್ನವರು ಪರಿಗಣಿಸಿ ಆ ಒಂದು ಆದೇಶವನ್ನು ಮಾಡಬಹುದು. ಹೆಚ್ಚಿನ ಪ್ರಕರಣಗಳಲ್ಲಿ ಮಾಡಿದ್ದೂ ಇದೆ.
ಎರಡು ಬೇರೆ ಬೇರೆ ರಾಜ್ಯಗಳಲ್ಲಿ ವ್ಯಕ್ತಿಗಳು ಇದ್ದಾಗ, ಹೆಂಡತಿ ಒಂದು ರಾಜ್ಯದಲ್ಲಿದ್ದು ಗಂಡ ಮತ್ತೊಂದು ರಾಜ್ಯದಲ್ಲಿದ್ದು, ಗಂಡ ಆಗಿರ್ತಕ್ಕಂಥವನು ವಿಚ್ಛೇದನದ ಪ್ರಕರಣವನ್ನು ಹಾಕಿದರೆ ಹೆಂಡತಿ ಆ ಪ್ರಕರಣವನ್ನು ತಾನು ಇರುವ ರಾಜ್ಯದ ತಾನು ಇರುವ ಊರಿನ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗಬೇಕು ಅಂತ ಕೇಳಿಕೊಂಡು ಟ್ರಾನ್ಸ್ಫರ್ ಪೆಟಿಷನ್ನ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಬೇಕಾಗತ್ತೆ. ಸಾಮಾನ್ಯವಾಗಿ ಈ ರೀತಿಯ ಪ್ರಕರಣಗಳಲ್ಲಿ ಹೆಂಡತಿಯ ಕಷ್ಟಗಳು, ಸಾಧ್ಯತೆ ಬಾಧ್ಯತೆಗಳನ್ನು ನೋಡಿಕೊಂಡು ಸಾಮಾನ್ಯವಾಗಿ ಅಲೋ ಮಾಡ್ತಾರೆ ಈ ರೀತಿಯಾದ ಪಿಟಿಷನ್ಗಳನ್ನು. ಇದು ಒಂದು. ಒಂದೇ ರಾಜ್ಯ, ಇವಾಗ ಕರ್ನಾಟಕ ರಾಜ್ಯದಲ್ಲೇ ಇವರು ಕೋಲಾರ ಜಿಲ್ಲೆಯಲ್ಲಿ ಗಂಡ ಇರ್ತಾನೆ, ಹೆಂಡತಿ ಧಾರವಾಡದಲ್ಲೋ ಗುಲ್ಬರ್ಗಾದಲ್ಲೋ ಇರ್ತಾಳೆ. ಆವಾಗ ಏನು ಮಾಡಬೇಕು? ಕೇಸ್ ಹಾಕ್ಬಿಟ್ಟಿರ್ತಾರೆ, ಗಂಡ ಕೇಸ್ ಹಾಕ್ತಾರೆ, ಕೋಲಾರದಕ್ಕೆ ಬಂದು ಕೋಲಾರ ನ್ಯಾಯಾಲಯಕ್ಕೆ ನೀವು ಅಪಿಯರ್ ಆಗಬೇಕು ಅಂತ ನೋಟಿಸ್ ಬರುತ್ತೆ. ಹೆಂಡತಿ ಎಲ್ಲಿರ್ತಾಳೆ? ಹೆಂಡತಿ ಧಾರವಾಡದಲ್ಲಿರ್ತಾಳೆ, ಒಂದು ಮಗು ಇರುತ್ತೆ, ಅವಳು ಕೆಲಸಕ್ಕೆ ಹೋಗ್ತಾ ಇರ್ತಾಳೆ, ಟೀಚರಾಗಿರ್ತಾಳೆ, 2 ವರ್ಷದ 3 ವರ್ಷದ 2 ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳೋಣ. ಏನು ಮಾಡ್ಬೋದು? ಹೆಂಡತಿ ಆಗಿರ್ತಕ್ಕಂಥ ಅವಳು ಹೈಕೋರ್ಟನ್ನು ಅಪ್ರೋಚ್ ಮಾಡಬೇಕಾಗುತ್ತೆ. ಯಾಕೆ? ರಾಜ್ಯದ ಒಳಗೆ ಇರತಕ್ಕಂಥದ್ದು. ಅದರಿಂದ ಎರಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎರಡು ವ್ಯಕ್ತಿಗಳು ಇದ್ದಾಗ, ಗಂಡ ಆಗಿರ್ತಕ್ಕಂಥವನು ಒಂದು ಜಿಲ್ಲೆಯಲ್ಲಿ, ಹೆಂಡತಿ ಆಗಿರ್ತಕ್ಕಂಥವಳು ಒಂದು ಜಿಲ್ಲೆಯಲ್ಲಿ ಇದ್ದಾಗ, ಬೇಕು ಅಂತಂದರೆ ಹೆಂಡತಿ ಆ ಪ್ರಕರಣವನ್ನು ಒಂದು ಜಿಲ್ಲೆಯಿಂದ ತಾನು ಇರುವ ಜಿಲ್ಲೆಯಲ್ಲಿ ತಾನು ಇರುವ ತಾಲೂಕಿನ ನ್ಯಾಯಾಲಯಕ್ಕೆ ಬರಬೇಕು ಅಂತ ಹೇಳಿ ಅರ್ಜಿಯನ್ನು ಹಾಕಿ ಟ್ರಾನ್ಸ್ಫರನ್ನು ಪಡಿಬೋದು. ಹೀಗೆ ಎರಡು ಜಿಲ್ಲೆಗಳ ಮಧ್ಯೆ ಇರತಕ್ಕಂಥ ಟ್ರಾನ್ಸ್ಫರ್ ಪಡಿಬೇಕು ಅಂತಂದರೆ ಹೈಕೋರ್ಟ್ಗೆ, ಆ ಒಂದು ರಾಜ್ಯದ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಬೇಕು. ಈಗ ಧಾರವಾಡ ಹೈಕೋರ್ಟ್ನಲ್ಲಿ ಹಾಕ್ಬೋದು ಅವಳು, ಅಥವಾ ಶಿವಮೊಗ್ಗದಲ್ಲಿ ಹೆಂಡತಿ ಇರ್ತಾಳೆ, ಬೆಂಗಳೂರಿನಲ್ಲಿ ಗಂಡ ಇರ್ತಾನೆ ಅಂತ ಇಟ್ಕೊಳ್ಳೋಣ. ಆವಾಗ ಬೆಂಗಳೂರಿನಲ್ಲಿ ಕೇಸ್ ಹಾಕಿದರೆ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆಗಬೇಕು ಅಂತ ಕರ್ನಾಟಕ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕ್ಬೋದು, ಬೆಂಗಳೂರಿನಲ್ಲಿ ಕೇಸನ್ನು ಹಾಕ್ಬೋದು. ಇಂಥ ಸಂದರ್ಭದಲ್ಲಿ ಟ್ರಾನ್ಸ್ಫರ್ ಪಿಟಿಷನ್ಸ್ನ ಬೆಂಗಳೂರಲ್ಲಿ ಅಂದರೆ ಹೈಕೋರ್ಟ್ನಲ್ಲಿ ಅಥವಾ ಧಾರವಾಡ ಬೆಂಚಲ್ಲಿ, ಗುಲ್ಬರ್ಗ ಬೆಂಚಲ್ಲಿ, ಆ ಒಂದು ಜಿಲ್ಲೆಯ ಒಂದು ವ್ಯಾಪ್ತಿ ಅಂತ ಹೇಳ್ತೀವಿ, ಜುರಿಡಿಕ್ಷನ್ ಅಂತ ಹೇಳ್ತೀವಿ, ಅದಕ್ಕೆ ತಕ್ಕ ಹಾಗೆ ಹೈಕೋರ್ಟ್ನಲ್ಲಿ ಹಾಕಬೇಕಾಗಿ ಬರುತ್ತೆ. ಇದು ಎಲ್ಲಿ ನಾವು ಕೇಸನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ. ಯಾವಾಗ ಕೇಸನ್ನು ಹಾಕ್ಲಿಕ್ಕೆ ಆಗಲ್ಲ divorce ಗೆ ಅಂತನ್ನತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಮದುವೆಯಾದ ಮೊದಲನೆಯ ವರ್ಷದಲ್ಲಿ divorce ಗೆ ಕೇಸನ್ನು ಹಾಕುವುದಕ್ಕೆ ಕಾನೂನಿನಲ್ಲಿ ಅವಕಾಶವಿಲ್ಲ. ಮದುವೆಯಾಗಿ ಕನಿಷ್ಠ 1 ವರ್ಷವಾದರೂ ಆಗಿರಬೇಕು, ಆಮೇಲೇ ಕೇಸ್ ಹಾಕೋಕ್ಕಾಗೋದು. 1 ವರ್ಷದ ಒಳಗಡೆ ಹಾಕೋಕ್ಕಾಗಲ್ಲ. ಕೆಲವು ವಿಶೇಷ ಸಂದರ್ಭಗಳಿದೆ, ಅದರ ಬಗ್ಗೆ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ಮಾತಾಡ್ತೀನಿ ಯಾವಾಗ ಹಾಕ್ಬೋದು ಅಂತ. ಹಾಗೆ 1 ವರ್ಷದಲ್ಲೇ divorce ಹಾಕಬೇಕು ಅಂತ ಇದ್ದರೆ ಆವಾಗ ಸೆಕ್ಷನ್ 14 ಅಂತ, ನಾನು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ. ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಪ್ರಕಾರ ಸೆಕ್ಷನ್ 14ನಲ್ಲಿ ನೀವು ಒಂದು ಅರ್ಜಿಯನ್ನು ಹಾಕ್ಕೊಳ್ಬೇಕು. ಏನಂತ?
ಮದುವೆ ಆಗಿ ಕೇವಲ 4 ತಿಂಗಳಾಗಿದೆ, ನನಗೆ ಇರಕ್ಕೆ ಆಗ್ತಾ ಇಲ್ಲ ಈ ವ್ಯಕ್ತಿ ಜೊತೆಗೆ, ಅದು ಗಂಡ ಆದರೂ ಹಾಕ್ತಾ ಇರ್ಬೋದು, ಹೆಂಡತಿ ಆದರೂ ಹಾಕ್ತಾ ಇರ್ಬೋದು, ಈ ರೀತಿಯಾಗಿ ಕ್ರೂರತೆ ಎಲ್ಲ ಇದೆ, ಈ ರೀತಿಯಾಗಿ ಆಗ್ತಾ ಇದೆ, ನಾನು ಇನ್ನು ಈ ಒಂದು ವೈವಾಹಿಕ ಜೀವನದಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೀಗಾಗಿ ಕಾನೂನಿನಲ್ಲಿ 1 ವರ್ಷ ಕಾಯಬೇಕು ಅಂತಿದ್ರೂ ಸಹ ಅದನ್ನು ವೇವ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ, ಆ ಒಂದು ಕಾಲಮಿತಿಯನ್ನು ಮನ್ನಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಸೆಕ್ಷನ್ 14ನಲ್ಲಿ ಸಕಾರಣಗಳನ್ನು ಕೊಟ್ಟು ನೀವು ನಿಮ್ಮ divorce ಪಿಟಿಷನ್ ಜೊತೆಗೆ ಸೆಕ್ಷನ್ 14ನಲ್ಲಿ ಪರ್ಮಿಷನನ್ನು ಕೇಳಬೇಕು ನ್ಯಾಯಾಲಯದಿಂದ. ನ್ಯಾಯಾಲಯ ಪರ್ಮಿಷನ್ ಕೊಟ್ಟರೆ ಕೇಸ್ ಮುಂದುವರಿಯುತ್ತೆ, ಇಲ್ಲದೇ ಇದ್ದರೆ ಮತ್ತೆ 1 ವರ್ಷದವರೆಗೆ ಕಾದು 1 ವರ್ಷ ಆದ ನಂತರವೇ ಹಾಕಬೇಕಾಗುತ್ತೆ. ಹೀಗಾಗಿ ಆ ಥರ ಪಟ್ಟು ಸುಮ್ಮನೆ ನನಗೆ ಅವಳು ಕಾಫಿ ಸರಿ ಮಾಡಿಕೊಡ್ಲಿಲ್ಲ, ಬಿಸಿಯಾಗಿ ಕಾಫಿ ಕೊಡಲಿಲ್ಲ, ಅಥವಾ ಇನ್ಯಾವುದಾದ್ರು ಸಣ್ಣ ಸಣ್ಣ ವಿಷಯಗಳನ್ನು ಹೇಳಿ ನನಗಿದರಿಂದ ತುಂಬ ಕ್ರೂರತೆ ಆಗ್ತಾಯಿದೆ, ನಮ್ಮ ತಾಯಿ ಬಂದರೆ ಸರಿಯಾಗಿ ಅವ್ರನ್ನ ಟ್ರೀಟ್ ಮಾಡಲಿಲ್ಲ, ಅವ್ರಿಗೆ ಊಟ ತಿಂಡಿ ಕೊಡಲಿಲ್ಲ ಅಂತ ಹೇಳೋದಾಗಲಿ, ಗಂಡ ನಮ್ಮಪ್ಪ ಅಮ್ಮನ್ನ ಸರಿಯಾಗಿ ಮರ್ಯಾದೆ ಕೊಡ್ತಾ ಇಲ್ಲ, ಅವ್ರ ಫೋನ್ ಬಂದರೆ ಇವ್ರು ರಿಸೀವ್ ಮಾಡಲ್ಲ ಅಂತ ಹೇಳಿ ಆಗಲಿ, ಈ ರೀತಿಯಾದ ಕಾರಣಗಳನ್ನು ಹೇಳಿ ನೀವು divorce ಗೆ 1 ವರ್ಷದೊಳಗಡೆ ಹೋದರೂ ಸಿಕ್ಕೋದಿಲ್ಲ, 10 ವರ್ಷ ಆದಮೇಲೆ ಹೋದರೂ ಸಿಕ್ಕೋದಿಲ್ಲ, ಆದರೆ 1 ವರ್ಷದ ಒಳಗಡೆ ಅಂತೂ ಖಂಡಿತವಾಗಿ ಸಿಕ್ಕೋದಿಲ್ಲ. ಯಾವ ರೀತಿಯಾದಂಥ ಪ್ರಬಲವಾದ ಕಾರಣಗಳನ್ನು ನೀವು ಕೊಡ್ತೀರಾ, ಆ ಕಾರಣಗಳ ಆಧಾರದ ಮೇಲೆ ಸೆಕ್ಷನ್ 14ನಲ್ಲಿ ಅವುಗಳನ್ನೆಲ್ಲ ಒಂದು ಅರ್ಜಿ ಹಾಕಿ ನೀವು ಹೇಳಿದರೆ ಆಗ ನ್ಯಾಯಾಲಯ ನಿಮ್ಮ ಅರ್ಜಿಯನ್ನು ಪರಿಗಣಿಸಿ ಪರ್ಮಿಷನ್ ಕೊಟ್ಟರೆ ಕೇಸನ್ನು ವರ್ಷದೊಳಗಡೆ ಮುಂದುವರಿಬೋದು. ಇದು ಎರಡನೆಯ ವಿಷಯ. ಅಂದರೆ ಯಾವಾಗ ಹಾಕಬೇಕು? ಪ್ರಥಮ ವರ್ಷದಲ್ಲಿ ಸಾಧ್ಯತೆ ಇಲ್ಲ. ಇದನ್ನು ಕಾನೂನು ಮಾಡುವಾಗ ಎಷ್ಟು ಯೋಚನೆ ಮಾಡಿದ್ದಾರೆ ಅಂತ ನೋಡಿ. 2 ವ್ಯಕ್ತಿಗಳು ಒಬ್ಬರ ಜೊತೆಗೊಬ್ಬರಿಗೆ ಹೊಂದಾಣಿಕೆಯನ್ನು ತರೋದು ಅಷ್ಟು ಸುಲಭ ಅಲ್ಲ. 1 ವರ್ಷದೊಳಗಡೆನೆ ನನಗೆ ಇವ್ರು ಸರ್ ಹೋಗಲಿಲ್ಲ, ಇವ್ರು ಸರ್ ಹೋಗಲಿಲ್ಲ ಅಂತ ಬಿಡುವುದಲ್ಲ. 1 ವರ್ಷ ಪ್ರಯತ್ನ ಮಾಡಿ ನೋಡಿ, ಆಮೇಲೆ ಆಗಲೂ ಆಗದೇ ಇದ್ದರೆ ಆಮೇಲೆ ನೋಡೋಣ ಅಂತ ಹೇಳಿ. ನಮ್ಮಲ್ಲಿ ಏನಾಗ್ತಿದೆ ಅಂದರೆ 1 ವರ್ಷದಲ್ಲೇ ಹೆಚ್ಚು ಕಡಿಮೆ ಒಂದು 2 ತಿಂಗಳು ಒಬ್ರಿಗೆ ಜೊತೆಗೊಬ್ರು ಇರಲ್ಲ. ಆ 2 ತಿಂಗಳಲ್ಲೂ ಅವರ್ಸ್ ಮೇಲೆ ನೀವು ನೋಡಿದ್ರೆ ಕ್ವಾಲಿಟಿ ಟೈಮ್ ಹಸ್ಬೆಂಡ್ ವೈಫ್ ಒಬ್ಬರ ಜೊತೆಗೊಬ್ರು ಕಳೆದಿರೋದು ಒಂದು 10 ಗಂಟೆ ಕಾಲನೂ ಇರಲ್ಲ. ಅಷ್ಟರೊಳಗಡೆ ನನಗೆ ಅವ್ನು ಬೇಡ ಅಥವಾ ನನಗೆ ಅವಳು ಬೇಡ ಅಂತ ನಿರ್ಧಾರವನ್ನು ತಗೊಳ್ತಾರೆ. ಹೀಗಾಗಿ 1 ವರ್ಷದ ಒಳಗಡೆಗೆ ಕಾನೂನಲ್ಲಿ ಅವಕಾಶ ಇಲ್ಲ. ಸಾಧ್ಯವಾದಷ್ಟು ತಾವು ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ವಿಶೇಷ ಸಂದರ್ಭಗಳ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಯಾವ ರೀತಿಯಾದಂಥ ವಿಶೇಷ ಸಂದರ್ಭಗಳಿದ್ದಾಗ 1 ವರ್ಷದ ಒಳಗಡೆ ಇದ್ದರೂ ಸಹ ನೀವು ಕೇಸನ್ನು ಹಾಕಬಹುದು ಅಂತಕ್ಕಂಥದ್ದನ್ನು ಮುಂದೆ ತಿಳಿಸ್ಕೊಡ್ತೀವಿ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.